ಸ್ವಾಮಿ, 26ನೇ ತಾರೀಕು ಸಿನಿಮಾ ರಿಲೀಸ್, ಎಲ್ಲ ಬಾಯಿ ಬಂದಂಗೆ ಬೈತಾ ಇದಾರೆ. ಯಾರು ಪ್ರಮೋಟರ್ನ ಕರ್ಸಿ ಸ್ವಾಮಿ ಬೇಗ.
ಸ್ವಾಮಿ, ಆಲ್ರೆಡಿ ನನ್ನ ಹಳೆ ಕಾಂಟ್ರಾಕ್ಟ್ ಹೋಗ್ತದೆ ಮಾತಾಡಿ ಅಂತಲೇ.
360 ಡಿಗ್ರಿನೂ ಕವರ್ ಮಾಡ್ತಾರಾ?
200%.
ಹೆಂಗೆ ಮನುಷ್ಯ, ಪರವಾಗಿಲ್ವಾ?
ಸ್ವಲ್ಪ ಟೆನ್ಷನ್, ಬಟ್ ಕರೆಕ್ಟಾಗಿ ಕೈ ಹಿಡಿದು ಅಂದರೆ ದಡ ಸೇರ್ಸೋದಂಗೆ ಬಿಡೋದು.
ಈಗ ಯಾರೋ ಒಬ್ರು ಫೋನ್ ಮಾಡಿ ಸ್ವಾಮಿ, ಅರ್ಜೆಂಟ್ ಮಾಡಿ.
ಫೋನೆಲ್ಲ ಮಾಡೋದು ಬೇಕಿಲ್ಲ, ಅದೇನೋ ಅಲ್ಲಿವೆ.
ಹೌದಾ?
ಎನಿ ಟೈಮ್ ಇರ್ತಾರೆ, ತಲೆ ಕೆಡ್ಸ್ಕೊಂಡು ಯಾರೋ.
ಮುನಿಕುಲ ತಿಲಕ ರಾಜಋಷಿ ಚೂಡಾಮಣಿ ಘನತಪೋ ವೈಭವ ಗಾಧೇಯ ಕೃಪಾ ವಿಧೇಯ ಬ್ರಹ್ಮರ್ಷೋತ್ತಮ ರಾಜಋಷಿ ಚೂಡಾಮಣಿ ಘನತಪೋ ವೈಭವ ಗಾಧೇಯ ಕೃಪಾ ವಿಧೇಯ ಬ್ರಹ್ಮ
ಯಾರು ಸ್ವಾಮಿ ಬಂದಿದ್ದಾರೆ?
ಪ್ಲೀಸ್ ಹಾಸನ್ ಭಾಯ್, ಪ್ಲೀಸ್.
ನೂತನ ಸೃಷ್ಟಿ.
ಗುರುವೇ, ಅದು ಇವು ಸತ್ಯ ಅಂತ ನಮ್ಮ ರಾಮರಾಮರ ಡೈರೆಕ್ಟ್ರು. ನಿಮಗೆ ಗೊತ್ತಿರುತ್ತೆ.
ಆಯುಷ್ಮಾನ್ ಭವ. ನಿರಂತರ ಧರ್ಮಪರಾಯಣನಾಗಿ ಶುಭಚರಿತನಾಗಿ ಸೂರ್ಯವಂಶಕ್ಕೆ ಅಪಾರ ಕೀರ್ತಿಯನ್ನು ಸಂಪಾದಿಸಿದ್ದೀ. ನಿನ್ನನ್ನು ನೋಡಿ ನಮಗೆ ಹೆಮ್ಮೆ ಎನಿಸಿದೆ.
ಹಾಂ, ನಮಗೂ ಅಷ್ಟೇ ಸ್ವಾಮಿ, ಸಿಕ್ಕಾಪಟ್ಟೆ ಹೆಮ್ಮೆ ಆಗಿದೆ ಅವ್ರನ್ನ ನೋಡಿ.
ನಾವೀಗ ಕಾರ್ಯಾರ್ಥಿಯಾಗಿ ಬಂದಿದ್ದೇವೆ.
ಗೊತ್ತು ಗುರುಗಳೇ, ದೀಪಕ್ ಅವ್ರು ಹೇಳಿದ್ದಾರೆ. ಅದು ನಮ್ಮದು ಬಜೆಟ್ ಸ್ವಲ್ಪ ಕಮ್ಮಿ ಇದೆ, ಸ್ವಲ್ಪ ನೋಡಿ ಪ್ರಮೋಟ್ ಮಾಡಿಕೊಡ್ಬೇಕು ಗುರುಗಳೇ. 26ನೇ ತಾರೀಕು ರಿಲೀಸ್ ಇದೆ.
ನಮ್ಮ ಗುರುಗಳು ಸ್ವಲ್ಪ ಕಣ್ಣ ಸನ್ನೆ ಮಾಡಿದ್ರೆ ಸಾಕು, ಆ ಕುಬೇರನೇ ಓಡಿ ಬಂದು ಕೇಳಿದಷ್ಟು ಧನರಾಶಿ ಸುರಿಸಿ ಹೋಗ್ತಾನೆ. ಆದರೆ ನಮ್ಮ ಗುರುಗಳಿಗೆ ನಿಮ್ಮ ಮೇಲಿರೋ ಆಗ್ರಹದಿಂದ ಅನುಗ್ರಹದಿಂದ ತಮ್ಮನ್ನೇ ಕೇಳುತ್ತಿದ್ದಾರೆ.
ಕೃತಾರ್ಥನಾದೆ ಗುರುಗಳೇ, ಕೃತಾರ್ಥನಾದೆ. ಗುರುಗಳೇ, ಇದು ಸಿನಿಮಾ ಪ್ರಮೋಷನ್ ಬಜೆಟ್ ಎಷ್ಟು ಅಂತ ಹೇಳ್ಬಿಟ್ರೆ ನಮಗೆ.
ಹೌದು ಹೌದು ಪ್ಲೀಸ್ ಪ್ಲೀಸ್.
ಮಹೋನ್ನತವಾದ ಮಾತಂಗದ ಮೇಲೆ ಮಹಾ ದೀರ್ಘಕಾಯನೂ ಮಹಾಬಲಶಾಲಿಯೂ ಆದ ಒಬ್ಬ ಮನುಷ್ಯನು ನಿಂತು ಒಂದು ಕವಡೆಯನ್ನು ಬಲವಂತವಾಗಿ ಆಕಾಶಕ್ಕೆ ರಿವ್ವಿದರೆ ಅದು ಎಷ್ಟು ಎತ್ತರಕ್ಕೆ ಹೋಗುತ್ತದೋ ಅಷ್ಟು ಎತ್ತರ ರಾಶಿ ಹಾಕಿದ ಸುವರ್ಣ ಬೇಕು.
ಪ್ರಮೋಷನ್ಗ ಗುರುಗಳೇ, ಗುರುಗಳೇ.
ದೀಪಕ್, ಎಂತ ಪ್ರಮೋಟರ್ ಕರ್ಸಿದ್ದೀರಿ ನೀವು? ಬನ್ನಿ ದೀಪಕ್. ಗುರುಗಳೇ, ನಾವು ಇಂಡಿಪೆಂಡೆಂಟ್ ಕಂಟೆಂಟ್ ಫಿಲಮ್ ಮೇಕರ್ಸು ಗುರುಗಳೇ. ನಮ್ಮ ಅಕೌಂಟಲ್ಲಿ ಇರೋದೇ 10,000 ಏನಾದ್ರು ಮಾಡಿ ಗುರುಗಳೇ.
ಗುರುಗಳೇ, ಗುರುಗಳೇ, ಇಷ್ಟೊಂದು ಧನರಾಶಿ ಹೇಗೆ ಹೊತ್ಕೊಂಡು ಹೋಗೋದು ಅಂತ ಭಯಪಡ್ತಿದ್ದೀರಾ?
Yo, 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 yo.